ಎಸ್, ಜೈ ಹಿಂದ್ ಸ್ನೇಹಿತರೆ. ಸೊ ಎಲ್ಲರಿಗೂ ಒಂದು Karnataka Coaching Centre YouTube ಚಾನಲ್ಗೆ ಸ್ವಾಗತ. ಸೊ ಎಲ್ಲರಿಗೂ ಗೊತ್ತಿರುವ ಹಾಗೆ, ಸೊ ನೀವು ಬಹಳ ದಿನಗಳಿಂದ ಒಂದು ಏನಪ್ಪಾ ಅಂತಾರೆ SSC GD result ಬಗ್ಗೆ ನೀವು ಒಂದು ವೇಟ್ ಮಾಡ್ತಾ ಇದ್ರಿ. ಸೊ ಈ ವೇಟ್ ಮಾಡೋದ್ರಲ್ಲಿ ಏನಪ್ಪಾ ಅಂತ ನಿಮ್ಗೊಂದು ಒಳ್ಳೆ ಒಂದು ಸುದ್ದಿ ಏನಪ್ಪಾ ಅಂತಂದ್ರೆ, ಸೊ SSC GD so ಏನೋ ಒಂದು ಹುದ್ದೆಗಳಿದ್ದು ಆ ಹುದ್ದೆಗಳನ್ನ ನೋಡ್ರಿ. ಸೊ ಏನಪ್ಪಾ ಅಂತಂದ್ರೆ, ಸೊ 26,146ರಿಂದ ಸೊ 46,600 ಹುದ್ದೆಗಳಿಗೆ ಸೊ ಏನಪ್ಪಾ ಅಂದ್ರೆ ಒಂದು ಏರಿಕೆ ಕಂಡಿದೆ. ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಏನಂತಾರೆ 20,000ಕ್ಕಿಂತ ಹೆಚ್ಚಿನ ಪೋಸ್ಟ್ಗಳು ಏನಪ್ಪಾ ಅಂತಾರೆ ಒಂದು ಏರಿಕೆ ಆಗಿದಾವೆ. ಸೊ ಈ ಮುಖಾಂತರ ನಾವು ನೋಡಪ್ಪ ಅಂತಾರೆ ಏನು ಈ ಹುದ್ದೆಗಳು ಇನ್ಕ್ರೀಸ್ ಆದ್ಮೇಲೆ ಸೊ ನಮ್ಮ ಒಂದು ಕರ್ನಾಟಕ ಸ್ಟೇಟ್ಗೆ ಎಷ್ಟು ಹುದ್ದೆಗಳು ಲಭ್ಯದಾವೆ, ಸೊ ನಮ್ಮ ಕರ್ನಾಟಕ ಸ್ಟೇಟ್ ಕಟ್ ಆಫ್ ಎಷ್ಟು ಆಗಬಹುದು, ಸೊ ಈ ರೀತಿಯಾದಂತ ಒಂದು ಏನಪ್ಪಾ ಅಂದ್ರೆ ನಾವು ವಿವರಗಳನ್ನ ಈ ಒಂದು ಮುಖಾಂತರ ನೋಡೋಣ. ಹಾಗಾಗಿ ಸೊ ಅದೇ ರೀತಿ ಅಲ್ಲದೆ ಏನಪ್ಪಾ ಅಂತಾರೆ, ಸೊ ಯಾವ್ದ್ಯಾವ್ದು ಕೋರ್ಸಿಗೆ ಎಷ್ಟೆಷ್ಟು ಹುದ್ದೆಗಳಿದ್ವು, ಸೊ ಪ್ರೀವಿಯಸ್ಲಿ ಎಷ್ಟಿದ್ದು, ಇವಾಗ ಎಷ್ಟಾಗಿದಾವ, ಸೊ ಇದೆಲ್ಲನೂ ಕೂಡ ನಾವು ಒಂದು ಕುಲಂಕುಷವಾಗಿ ಏನಪ್ಪಾ ಅಂತ ನಾವು ಒಂದು ಈ ವಿಡಿಯೋ ಮುಖಾಂತರವನ್ನ ನಾವು ನೋಡೋಣಂತೆ, ರೈಟ್? ಸೊ ಹಾಗಾದ್ರೆ ಸೊ ನೀವು ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಇರೋದ ನೋಡ್ರಿ, ಈ ಒಂದು ಇರೋ ಏನಪ್ಪಾ ಅಂತಾರೆ ಇವು ಓಲ್ಡ್ ಪೋಸ್ಟ್ ಇವು. ಓಕೆ, ಸೊ ನೋಡ್ರಿ, ಸೊ BSF ಗೆ ಒಟ್ಟಾರೆ 6,170 ಪೋಸ್ಟ್ ಆಗಿದಾವ. ಬಟ್ ಹೊಸ ಪೋಸ್ಟಿಗೆ ಏನಪ್ಪಾ ಅಂತಾರೆ 12,076 ಅಂತಾರೆ, ಆಲ್ಮೋಸ್ಟ್ ಡಬಲ್ ಆಗಿದಾವೆ, ರೈಟ್? ಸೊ then CISF ನೋಡ್ಬೋದು, ಇಲ್ಲಿ 11,000 ಇದ್ದಿದ್ದು ಇಲ್ಲಿ ಏನಪ್ಪಾ ಅಂತಾರೆ 13,000 ಚಿಲ್ಲರೆ ಆಗಿದಾವ, 2,000 ಇನ್ಕ್ರೀಸ್ ಆಗಿವ. CRPF ನೋಡ್ರಿ, 3,337 ಇದ್ದು 9,000 ಅಂತ ನೋಡ್ರಿ, ಮೂರು ಪಟ್ಟು ಜಾಸ್ತಿ ಆಗಿದಾವ. ಸೊ then SSB 635 ಇರೋದು 1926 ಅಂತ ಇಲ್ಲೂ ಕೂಡ ಅಪ್ರಾಕ್ಸಿಮೇಟ್ಲಿ ಒಂದು 1,300 ಪೋಸ್ಟ್ ಜಾಸ್ತಿ ಆಗಿದಾವೆ. ಸೊ then ಅದೇ ರೀತಿ ITBP ಒಳಗೆ ನೋಡ್ಬೋದಾದ್ರೆ ನೀವು ಇಲ್ಲೂ ಕೂಡ ಏನಪ್ಪಾ ಅಂದ್ರೆ 3,000 ಇರೋದು 6,000 ಆಗಿದೆ, ಸೊ ಡಬಲ್ ಆಗಿದಾವೆ. ಅಸ್ಸಾಂ ರೈಫಲ್ಸ್ ಕೂಡ ನೋಡ್ರಿ, 1,400 ಚಿಲ್ಲರೆ ಇದ್ದಿದ್ದು ಸೊ ಇಲ್ಲಿ 2,990 ಅಂದ್ರೆ ಇಲ್ಲೂ ಕೂಡ ಡಬಲ್ ಆಗಿದೆ. ಆದ್ರೆ SSF ನಾಗ ಏನಪ್ಪಾ ಅಂತ ನೋಡ್ರಿ, ರೈಟ್, ಸೊ 296 ಏನ್ ಪೋಸ್ಟ್ ಇದ್ದು, ಸೊ ಅದೇ ರೀತಿ ಏನಪ್ಪಾ ಅಂದ್ರೆ 296 ಪೋಸ್ಟ್ ಇದಾವೆ, ರೈಟ್? ಸೊ ನೋಡ್ಬೋದು ನೀವು. ಸೊ ಒಂದು ಎಲ್ಲರಿಗೂ ಒಂದ್ ಏನಪ್ಪಾ ಅಂತಾರ ಒಂದು ಒಳ್ಳೆ ಸುದ್ದಿ ಅನ್ಬೋದು ಇದು. ಸೊ ಯಾಕಂತಾರೆ ಸೊ ಎಲ್ಲರಿಗೂ ನಾವು ಕೇಳ್ತಾ ಇದ್ರು, ನಮ್ಗೆ ನನಗೂ ಕೂಡ ಸ್ಟೂಡೆಂಟ್ ಬಹಳಷ್ಟು ಜನ ಕೇಳ್ತಾ ಇದ್ರು, ಅವ್ರಿಗೂ ನಾ ಹೇಳ್ಕೊತಾ ಬಂದಿದ್ದೆ. ಸೊ ಇಷ್ಟ್ಯಾಕೆ ಲೇಟ್ ಆಯ್ತಪ್ಪ ರಿಸಲ್ಟ್, ಸೊ ರಿಸಲ್ಟ್ ಲೇಟ್ ಆಗಿದೆ ಅಂತಂದ್ರೆ ಏನಾದ್ರೂ ಒಂದು ರೀಸನ್ ಇದ್ದೇ ಇರ್ತದ ಅಂತ ಹೇಳ್ತಾ ಇದ್ದೆ. But definitely the reason is nothing but the post ಏನಾಗಿದೆಪ್ಪ ಅಂದ್ರೆ ಇನ್ಕ್ರೀಸ್ ಆಗ್ತಾ ಇದೆ, ರೈಟ್? ಸೊ ಹಾಗಾದ್ರೆ ನೋಡ್ರಿ, ಇಷ್ಟೆಲ್ಲ ಪೋಸ್ಟ್ ಇನ್ಕ್ರೀಸ್ ಆಗಿವೆ. ಸೊ ಟೋಟಲ್ 26,000 ಇರೋದು, ಸೊ ಟೋಟಲ್ ಎಷ್ಟಾಯ್ತು ಇಲ್ಲಿ 46,617 ಪೋಸ್ಟ್ ಆಗಿದಾವೆ. ಸೊ then definitely ಇದು ಒಂದು ಒಳ್ಳೆಯ ಸುದ್ದಿ, ಒಳ್ಳೆಯ ಒಂದು ಸುವರ್ಣ ಅವಕಾಶ ಅನ್ಬೋದು. ಸೊ then so ಎಲ್ಲರಿಗೂ ಕೂಡ ನನ್ಗನ್ಸುತ್ತೆ ಖುಷಿ ಆಗಿರಬಹುದು. ಸೊ then ನೋಡ್ರಿ, ಇನ್ನೂವರೆಗೂ ಯಾರ್ಯಾರು ಕೆಲವೊಂದು ಜನ ಏನಪ್ಪಾ ಅಂದ್ರೆ ನನ್ನ ಮಾರ್ಕ್ಸ್ ಕಡಿಮೆ ಆಗಿದೆ, ಮಾರ್ಕ್ಸ್ ಕಡಿಮೆ ಆಗಿದ್ದಕ್ಕೆ ಇನ್ನು ಫಿಸಿಕಲ್ ಸ್ಟಾರ್ಟ್ ಮಾಡಿಲ್ಲ ಸೊ ಅಂತೇಳಿ ನೀವೇನಾದ್ರೂ ಇದ್ರೆ, ಸೊ ಆದಷ್ಟು ಬೇಗನೆ ನೀವೇನ್ ಮಾಡ್ರಿ, ಫಿಸಿಕಲ್ ನ ತಯಾರಿ ಮಾಡ್ಕೊಳ್ರಿ. ಯಾಕಂತಂದ್ರೆ ಸೊ ಇನ್ ಮುಂದೆ ಏನಪ್ಪ ಅಂದ್ರೆ ಸೊ ಒಂದ್ 10ರಿಂದ 15 ದಿವಸದಲ್ಲಿ ನಿಮ್ಗೆ ಏನ್ ಬರ್ಬೋದು ಅಂತಂದ್ರೆ ಈ SSC GD cutoff ಬರ್ತದೆ. ಸೊ then ಬಂದು ಸೊ ಇಮಿಡಿಯೇಟ್ ಆಗಿ ನಿಮ್ಗೆ ಏನಪ್ಪಾ ಅಂದ್ರೆ ಫಿಸಿಕಲ್ಗೆ ಕರೀತಾರೆ. ಸೊ ಹಿಂಗಾಗಿ ನೀವೇನ್ ಮಾಡ್ರಿ, ಸೊ ಇದನ್ನ ಅತಿ ಶೀಘ್ರದಲ್ಲಿಯೇ ನೀವು ಏನಪ್ಪಾ ಅಂತಂದ್ರ ಸೊ ನಿಮ್ಮ ಒಂದು ಫಿಸಿಕಲ್ ತಯಾರಿಯನ್ನ ಮಾಡ್ಕೊಳ್ರಿ. ಯಾರು ಮಾಡತ್ತಿಲ್ಲ ಫಿಸಿಕಲ್ ತಯಾರಿ, ಈಗಿಂದ ಫಾಸ್ಟ್ ಆಗಿ ಮಾಡ್ರಿ. ಸೊ ಅದನ್ನ ಹೇಳ್ತಾ ನೋಡೋಣ್ರಿ. ಸೊ ಹಾಗಾದ್ರೆ ಮುಂದಿನ ಒಂದು ಏನಪ್ಪಾ ಅಂತಾರ ಇದ್ರಲ್ಲಿ ನಾವು ನೋಡ್ಬೋದು. ಹಾಗಾದ್ರೆ ಓವರ್ ಆಲ್ ನಮ್ಗೆ ಏನಪ್ಪಾ ಅಂದ್ರೆ 20,000 ಪೋಸ್ಟ್ ಜಾಸ್ತಿ ಆದ್ವು. ಓಕೆ, ಓವರ್ ಆಲ್ ಪೋಸ್ಟ್ ಜಾಸ್ತಿ ಆದ್ರೆ ಹಾಗಾದ್ರೆ ನೋಡ್ರಿ, ಕರ್ನಾಟಕದಲ್ಲಿರೋ ಹುದ್ದೆಗಳು ಎಷ್ಟು, ಸೊ ಕರ್ನಾಟಕಕ್ಕೆ ಎಷ್ಟು ಸಿಗ್ತಾವ, ರೈಟ್? ಸೊ ಅದೇ ರೀತಿ ಹಾಗಾದ್ರೆ ಕರ್ನಾಟಕದಲ್ಲಿ ಕಟ್ ಆಫ್ ಎಷ್ಟು ಆಗಬಹುದು? ಸೊ then ನೋಡ್ರಿ, ಈ ಎರಡು ಪ್ರಶ್ನೆಗಳಿಗೂ ಕೂಡ ನಾನು ನಿಮ್ಗೆ ಉತ್ತರ ಇಲ್ಲಿ ಕೊಡ್ತೀನಿ, ರೈಟ್? ಈ ಎರಡು ಪ್ರಶ್ನೆಗಳಿಗೂ ಕೂಡ ನಾನು ನಿಮ್ಗೆ ಈ ಒಂದು ಮುಂದಿನ ಸ್ಲೈಡ್ ಅಲ್ಲಿ ನಾನು ನಿಮ್ಗೆ ಉತ್ತರ ಹೇಳ್ತೀನಿ. ಸೊ ಹಾಗಾದ್ರೆ ಎಷ್ಟು ಹುದ್ದೆಗಳದಾವ, then ಎಷ್ಟು ಕಟ್ ಆಫ್ ಆಗ್ಬೋದು. Okay, so then the next ನಾವು ಹಾಗಾದ್ರೆ ನೋಡ್ರಿ, ಪ್ರಸ್ತುತ ಕರ್ನಾಟಕದಲ್ಲಿರುವ ಹುದ್ದೆಗಳು. ಓಕೆ, ನೋಡ್ರಿ, ಇಲ್ಲಿ ಹಳೇದ್ ಬಿಟ್ಟು ಬಿಡ್ರಿ. ಓಕೆ, ಹಳೇದ್ ಬಿಟ್ಟು ಬಿಡ್ರಿ. ಸೊ ಈಗ ಏನಪ್ಪಾ ಅಂತಂದ್ರೆ ಪ್ರಸ್ತುತವಾಗಿರೋದು. ಓಕೆ, ಏನು 20,000 ಹೆಚ್ಚಾದ್ಮೇಲೆ ನೋಡ್ರಿ, BSF ನೋಡ್ರಿ ಟೋಟಲ್ ಎಷ್ಟು ಪೋಸ್ಟ್ ಬರ್ತಾ ಇದಾವ, 238 ಬರ್ತಾ ಇದಾವೆ. ಅದು ಏನಪ್ಪಾ ಅಂದ್ರೆ ಇದು ಪುರುಷರು ಹಾಗೂ ಇದು ಮಹಿಳೆಯರಿದೆ. ಫಸ್ಟ್ ಪುರುಷರು ನೋಡ್ರಿ, ಏನು BSF ಗೆ ನೋಡ್ರಿ 238 ಅದಾವ. ಅದೇ ರೀತಿ CISF ನೋಡ್ರಿ 239, CRPF 228, SSB ಗೆ 44, ITBP 133, Assam rifles 57. ಅದೇ ರೀತಿ SSF ನೋಡ್ಬೇಕಾದ್ರೆ ಕರ್ನಾಟಕದಲ್ಲಿ ಯಾವುದೇ ರೀತಿಯಾದಂತ ಪೋಸ್ಟ್ ಇಲ್ಲ. Then NCB ಕೂಡ ನೋಡ್ರಿ ಯಾವುದೇ ರೀತಿಯಾದ ಪೋಸ್ಟ್ ಇಲ್ಲ, ರೈಟ್? ಸೊ ನೋಡ್ರಿ, ಇದು ಏನು ಪ್ರಸ್ತುತ ಓನ್ಲಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ಹುದ್ದೆಗಳು. ಓಕೆ, ಇದ್ರೊಳಗೆ ಎಲ್ಲ ಬಂತು, SC ಬಂತು, ST ಬಂತು, ಜನರಲ್ ಬಂತು, OBC ಬಂತು, EWS ಬಂತು. ಸೊ ಈ ಎಲ್ಲಾ ರೀತಿ. ಓಕೆ, ಸೊ ನಾವು ಅದನ್ನು ನೋಡೋಣಂತೆ, ಕ್ಯಾಟಗರಿ ವೈಸ್ ಎಷ್ಟೆಷ್ಟು ಪೋಸ್ಟ್ ಇದಾವ ಅದನ್ನು ನೋಡೋಣಂತೆ. ಫೈನ್. ಸೊ then ಹಾಗಾದ್ರೆ ನೋಡ್ರಿ, ಸೊ ಇಲ್ಲಿ ನಾವು ಮಹಿಳೆಯರಿಗೆ ನೋಡ್ಬೇಕಾದ್ರೆ, ಸೊ ನೋಡ್ರಿ ಮಹಿಳೆಯರಿಗೆ ಏನಪ್ಪಾ ಅಂತ ನೋಡ್ರಿ, ಸೊ 43, ರೈಟ್? ಸೊ ನೋಡ್ರಿ 43 ಒಟ್ಟು ಹುದ್ದೆಗಳದಾವ ಎದಕ್ಕ BSF. So then ಅದ ನೋಡ್ರಿ CISF 53, CRPF 4, SSB 1, ITBP 25. ಅದೇ ರೀತಿ ನೋಡ್ರಿ AR ಗೆ ಅಂದ್ರೆ ಅಸ್ಸಾಂ ರೈಫಲ್ಸ್ ಅಂದ್ರೆ 1 ಪೋಸ್ಟ್ ಇದೆ. ಬಟ್ SSF ನಾವು NCB ನೋಡ್ಬೋದಾದ್ರೆ ಸೊ ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ಯಾವುದೇ ಪೋಸ್ಟ್ ಇಲ್ಲ. ಅಂದ್ರೆ ಕರ್ನಾಟಕಕ್ಕೆ ಪುರುಷರಿಗೂ ಯಾವುದೇ ಪೋಸ್ಟ್ ಇಲ್ಲ, ಮಹಿಳೆಯರಿಗೂ ಯಾವುದೇ ಪೋಸ್ಟ್ ಬರ್ತಾ ಇಲ್ಲ. ಸೊ ನೋಡ್ರಿ, ಸೊ ಅರ್ಲಿಯರ್ ನೀವು ನೋಡ್ಬೋದಾದ್ರೆ ಸೊ ಟೋಟಲ್ ನೋಡ್ರಿ ಇಲ್ಲಿ ಎಷ್ಟು ಬಂದವ, 989 ಪೋಸ್ಟ್ಗಳು ಪುರುಷರಿಗಾಗಿ ಬಂದಿದ್ರೆ 127 ಪೋಸ್ಟ್ಗಳು ಏನಪ್ಪಾ ಅಂತಾರ ಮಹಿಳೆಯರಿಗೆ ಅದಾವ. ಸೊ ಅರ್ಲಿಯರ್ ಇದೇನು ಸಮ್ ಅರೌಂಡ್ 500 ಸಮಥಿಂಗ್ ಇತ್ತು. ಓಕೆ, ಸೊ 550 ಒಳಗಡೆನೆ ಇತ್ತು, ರೈಟ್? ಬಟ್ ನೋಡ್ರಿ ಎಷ್ಟಪ್ಪ ಅಂತಾರ ಆಲ್ಮೋಸ್ಟ್ ಸೊ 400ರಿಂದ 450ವರೆಗೂ ಪೋಸ್ಟ್ ನಿಮ್ಗೆ ಇಲ್ಲಿ ಹೆಚ್ಚಿಗೆ ಸಿಕ್ಕಿದಾವ. ಸೊ ಹಾಗಾಗಿ ನೋಡ್ರಿ, ಸೊ ಎಲ್ಲರೂ ನೋಡ್ರಿ ಏನಪ್ಪಾ ಅಂದ್ರ ಒಂದ್ ಯಾರು ಫಿಸಿಕಲ್ ಅನ್ನ ಪ್ರಾರಂಭ ಮಾಡಿಲ್ಲ, ಸೊ ಫಿಸಿಕಲ್ ಅನ್ನ ಬೇಗ ಬೇಗನೆ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಸೊ ನಿಮಗೊಂದ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ರೈಟ್? ಸೊ ಅದೇ ರೀತಿಯಾಗಿ ನಾವು ಒಂದು ಮುಂದಿನ ನೋಡ್ರಿ, ಯಾಕಂತಂದ್ರೆ ಕರ್ನಾಟಕದಲ್ಲಿರುವ ನಿಮ್ಗೆ ನೋಡ್ರಿ ಒಂದನೇ ಪ್ರಶ್ನೆಗೆ ನಾನು ನಿಮ್ಗೆ ಉತ್ತರ ಕೊಟ್ಟೆ. ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ಎಷ್ಟೆಷ್ಟು ಹುದ್ದೆಗಳದಾವ, ಸೊ ಅದು ಏನಪ್ಪಾ ಅಂದ್ರೆ ಫೋರ್ಸ್ ವೈಸ್ ಅಂದ್ರೆ ಹುದ್ದೆ ಹೆಸರ ಅನುಸಾರವಾಗಿ ನಿಮ್ಗೆ ನಾನು ಕೊಟ್ಟೆ. ಸೊ then ಹಾಗಾದ್ರೆ ನೆಕ್ಸ್ಟ್, ಓಕೆ, ಎಸ್, ಸೊ then ನೋಡ್ರಿ, this is the word the ಈಗ ಆಲ್ರೆಡಿ ನಮ್ಮಲ್ಲಿ ನಡೀತಾ ಇರುವಂತ ಬ್ಯಾಚಸ್ಗಳು. ಓಕೆ, ಸೊ ಇದು RPF and SSC GD ಸಂಬಂಧಪಟ್ಟಂತ ಬ್ಯಾಚ್ಗಳ. ಸೊ ನೋಡ್ರಿ, ಕ್ಲಾಸ್ ರೂಮ್ 1 ಮತ್ತು ಕ್ಲಾಸ್ ರೂಮ್ 2. ಸೊ ನೀವು ಇನ್ ಕೇಸ್ ಏನಾದ್ರು ಜಾಯ್ನ್ ಆಗೋರಿದ್ರೆ, so then contact the numbers. So ಇಲ್ಲಿ ನಿಮ್ ಕಾಣ್ತಾ ಇರುವಂತ ನಂಬರ್ಸ್ ಯಾವ್ದಾದ್ರು ನೀವು ಕಾಂಟ್ಯಾಕ್ಟ್ ಮಾಡಿ, ಸೊ ನೀವು ಕೂಡ ಜಾಯಿನ್ ಆಗ್ಬೋದು. ಅಥವಾ ಯಾವುದೇ ನಿಮಗೆ ಏನಾದರೂ ಎಕ್ಸ್ಪ್ಲನೇಷನ್ ಬೇಕಾಯ್ತು ಅಥವಾ ನಿಮ್ಗೆ ಏನಾರ ಇನ್ಫಾರ್ಮೇಶನ್ ಬೇಕಾಯ್ತು ಕೂಡ ಈ ನಂಬರ್ಸ್ ನೀವು ಕಾಲ್ ಮಾಡಿ ತಿಳ್ಕೊಬಹುದು. Okay, so then the next ನಾವು, ಓಕೆ, ಹಾಗಾದ್ರೆ ನೋಡ್ರಿ, ಕರ್ನಾಟಕದಲ್ಲಿ ಬರ್ಬೋದಾದಂತ ನಾ ಕಟ್ ಆಫ್ ಅನ್ನ, ಓಕೆ, ಸೊ ಕರ್ನಾಟಕದಲ್ಲಿ ಬರ್ಬೋದಂತ ಒಂದು ನಾನು ಎಕ್ಸ್ಪೆಕ್ಟೆಡ್ ಕಟ್ ಆಫ್. ಸೊ ಈ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅನ್ನು ನಾನು ಮಾಡ್ಬೇಕಾದ್ರೆ, ಸೊ ಬೇರೆ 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 ವಿದ್ಯಾರ್ಥಿಗಳನ್ನ ಕೇಳಿದಾಗ, ನಮ್ಮಲ್ಲಿರುವಂತ ವಿದ್ಯಾರ್ಥಿಗಳನ್ನ ಕೇಳಿದಾಗ, ಸೊ ಎಲ್ಲಾ ರೀತಿ ನಾವು ಕುಲಂಕುಷವಾಗಿ ನಾವು ತಿಳ್ಕೊಂಡಾಗ ಏನಪ್ಪಾ ಅಂತಾರೆ, ಸೊ ನಾನು ಇಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ನಾವು ಒಂದು ಕಟ್ ಆಫ್ ಅನ್ನ ನಾವು ಮಾಡ್ತೇವೆ. ಸೊ ನೀವು ಪ್ರೀವಿಯಸ್ಲಿ ನೋಡಿರಬಹುದು. ಓಕೆ, ನಾನು ಯಾವಾಗಪ್ಪ ಅಂದ್ರೆ ಇನ್ನೂ SSC GD exam ನಡಿಬೇಕಾದ್ರೆ so ಒಂದು ಕಟ್ ಆಫ್ ಮಾಡಿದ್ದೆ. ಅವಾಗ ನಾ ಕಟ್ ಆಫ್ ಮಾಡಿದ್ದೇನಪ್ಪಾ ಅಂತಂದ್ರೆ, so depending on what, so ಆ 24,000 ಏನ್ ಪೋಸ್ಟ್ ಇದ್ದಲ್ಲ, ಆ ಪೋಸ್ಟ್ ಅನುಸಾರವಾಗಿ ಮಾಡಿದ್ದೆ. ಬಟ್ ಇವಾಗ ಏನಾಗಿದೆ, ಮತ್ತೆ 20,000 ಜಾಸ್ತಿ ಆಗಿದೆ ಅಂದ್ರೆ ಡೆಫಿನೆಟ್ಲಿ ಏನಾಗುತ್ತೆ ಅಂದ್ರೆ ಕಟ್ ಆಫ್ ಕಡಿಮೆ ಬರ್ತದೆ. ಸೊ ಕಡಿಮೆ ಅಂದ್ರೂ ಕೊಡ್ರಿ, ಬಹಳಷ್ಟು ಕಡಿಮೆ ಆಗೋದಿಲ್ಲ. ಸೊ ನೋಡ್ರಿ, ಎಷ್ಟು ಆಗ್ಬಹುದು ಅನ್ನುವಂತ ನನ್ನ ಊಹೆ ಪ್ರಕಾರ ಏನಪ್ಪಾ ಅಂದ್ರೆ, ಸೊ ಜನರಲ್ ಮೆರಿಟ್ ಅವರು ನೋಡ್ರಿ, ಸೊ 80ರಿಂದ 85, ರೈಟ್, ಕಟ್ ಆಫ್ ಆಗ್ಬೋದು. Then OBC ಅವ್ರು ಏನಪ್ಪಾ ಅಂದ್ರೆ ನೋಡ್ರಿ, 78ರಿಂದ 83, SC ST ಏನಪ್ಪಾ ಅಂತಾರೆ 75ರಿಂದ 81. ಅದೇ STಗೆ ನೋಡ್ರಿ, ಸೊ 73ರಿಂದ 78 ಆಗ್ಬೋದು. EWS ಕ್ಯಾಟಗರಿಗೆ ನೋಡಿದಾಗ 68ರಿಂದ 73. ಓಕೆ, ಸೊ ಇದು ನೋಡ್ರಿ, ಸೊ ಏನೋ ಒಂದು ಆಫ್ಟರ್ ನಾರ್ಮಲೈಸೇಷನ್ ಸ್ಕೋರ್ ಆಗ್ಬೇಕು ನಿಮ್ದು. ಓಕೆ, ಇದೇನಾಗಿರ್ಬೇಕು? After normalisation score. Normalisation score ಆದ ನಂತರ. ಓಕೆ, ಮತ್ತೆ ಇದು ನಾನು ಹೇಳ್ತಾ ಇರೋ ಏನಪ್ಪಾ ಅಂತಾರೆ ಫೈನಲ್ ಕಟ್ ಆಫ್ ಇದು. Okay, so final cut off. Okay, it is not for a physical. Okay, physical cut off ಅಲ್ಲ. ಈ ಫಿಸಿಕಲ್ ಎಷ್ಟು ಕಟ್ ಆಫ್ ಬರ್ತೈತಿ ಅನ್ನೋದು ನಾನು ನಿಮ್ಗೆ ಮುಂದಿನ ಸ್ಲೈಡ್ ದಾಗ ಹೇಳ್ತೀನಿ. ಓಕೆ, ಅದು ಕೂಡ ಒಂದು ಸ್ಲೈಡ್ ನ ಮಾಡಿದೀನಿ, ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ ಫಿಸಿಕಲ್ ಗೆ ನಿಮ್ಗೆ ಎಷ್ಟು ಕಟ್ ಆಫ್ ಬರ್ತದ ಅಂತ ಹೇಳಿ. ಓಕೆ, ಬಟ್ ಇದು ನೋಡ್ರಿ, ಪುರುಷರಿಗಾಗಿ ಏನಪ್ಪಾ ಅಂತಂದ್ರೆ ಈ ರೀತಿಯಾದಂತ ಒಂದು ಕಟ್ ಆಫ್ ಬರ್ಬೋದು ಅಂತೇಳಿ ಒಂದ ನಾನು ಅನ್ಕೋಬಹುದು. ಮೀನ್ಸ್ ಇದು ನನ್ನ ಊಹೆ, ಇದರಲ್ಲಿ ಏನಾಗ್ಬೋದು, ಚೇಂಜಸ್ ಕೂಡ ಆಗ್ಬೋದು. ಓಕೆ, ಆದ್ರೂ ಕೂಡ ಬಹಳ ಚೇಂಜಸ್ ಆಗಂಗಿಲ್ಲ, ಏನೋ ಒಂದು 3-4 ಜಾಸ್ತಿ ಆಗೋದು, 3-4 ಕಡಿಮೆ ಆಗ್ಬೋದು ಅಷ್ಟೇ, ರೈಟ್? ಸೊ ಅದೇ ರೀತಿ ನೋಡ್ರಿ, ಮಹಿಳೆಯರ ಒಂದು ಕ್ಯಾಟಗರಿ ನೋಡಿದಾಗ, ಸೊ ಮಹಿಳೆಯರಿಗೆ ನೋಡ್ರಿ, ಜನರಲ್ ಕ್ಯಾಟಗರಿಗೆ ಬಂದ್ ನೋಡಿದಾಗ ನೋಡ್ರಿ, 72ರಿಂದ 78 ಮಾರ್ಕ್ಸ್ ವರೆಗೆ ಒಂದು ಕಟ್ ಆಫ್ ಬರ್ಬೋದು ಅಂತೇಳಿ ಅನ್ಕೋಬಹುದು. ಅದೇ ರೀತಿ OBC ಅವ್ರಿಗೆ ನೋಡ್ರಿ, 68ರಿಂದ 75ರವರೆಗೆ ಕಟ್ ಆಫ್ ಬರ್ಬೋದು. ಅದೇ SC ಅವ್ರಿಗಿದ್ರೆ 66ರಿಂದ 72, ರೈಟ್? Then ST ಅವ್ರಿಗಿದ್ರೆ 66ರಿಂದ 70. ಅಂದ್ರೆ ಈ ರೇಂಜ್ ಅಲ್ಲಿ ಇರೋರು ನನ್ನ ಪ್ರಕಾರ ಏನಪ್ಪಾ ಅಂತಂದ್ರೆ ಫೈನಲ್ ಆಗಿ ಸೆಲೆಕ್ಷನ್ ಆಗ್ತಾರೆ, ರೈಟ್? ಫೈನಲ್ ಆಗಿ ಸೆಲೆಕ್ಷನ್ ಆಗ್ಬಿಡ್ತಾರೆ. ಅವ್ರು ಬರೀ ಏನು ಫಿಸಿಕಲ್ ಕ್ಲಿಯರ್ ಮಾಡ್ಕೋಬೇಕು, ಮೆಡಿಕಲ್ ಕ್ಲಿಯರ್ ಮಾಡ್ಕೋಬೇಕು. ಸೊ ಡೆಫಿನೆಟ್ಲಿ ಇವ್ರಿಗೆ ಕೈಯಾಗ ಆರ್ಡರ್ ಬರತೈತೆ ಎಷ್ಟು ಮಾರ್ಕ್ಸ್ ಇದ್ರೆ, ರೈಟ್? ಸೊ then ಅದೇ ರೀತಿ ನೋಡ್ರಿ, EWS ನೋಡ್ರಿ, ಸೊ 58ರಿಂದ 65 ಐತಿ. Okay, this is our the minimum score, ಅಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಅಂತ ಹೇಳ್ತೀನಿ ನಾನು. ಸೊ ನೋಡ್ರಿ, ಏನಾಗ್ಬೋದು, ಹೆಚ್ಚು ಆಗ್ಬೋದು, ಕಡಿಮೆ ಆಗ್ಬೋದು, ಬಟ್ ನನ್ನ ಊಹೆ ಪ್ರಕಾರ ಏನಪ್ಪಾ ಅಂದ್ರೆ this is our the final cut off ಅಂತ ಹೇಳ್ತೀವಿ. ಸೊ ಎಲ್ಲಕ್ಕೂ ಲಾಸ್ಟ್ ಇಂದ ಕಟ್ ಆಫ್ ಇದು. ಓಕೆ, ಸೊ ಹಾಗಾದ್ರೆ Then what is the physical cut off? ಎಷ್ಟು ಆಗ್ಬೋದಪ್ಪ ಫಿಸಿಕಲ್ ಕಟ್ ಆಫ್ ಅಂದ್ರೆ ಎಷ್ಟು ಆಗ್ಬೋದು? ಎಸ್, ಸೊ ಅದಕ್ಕೂ ಕೂಡ ನಾನು ಏನ್ ಮಾಡಿದ್ದೀನಪ್ಪ ಅಂದ್ರೆ ನಿಮಗೆ ಇಲ್ಲಿ ಸೊ ಒಂದ ವಿಡಿಯೋನ ನಾವು ಮಾಡಿ ತೋರಿಸ್ತೀನಿ ನೋಡ್ರಿ. ವಿಡಿಯೋದಲ್ಲಿ ನಾನು ನಿಮ್ಗೆ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ. Okay, so then yes, so again ನಿಮ್ಗೆ ನೋಡ್ಬೇಕಂತಾರೆ ನಾ ಏನ್ ಹೇಳಿರುವಂತ ಒಂದು ಕಟ್ ಆಫ್, ಸೊ ನಮ್ಮಲ್ಲಿರುವಂತ ಸ್ಟೂಡೆಂಟ್ಸ್ ನೋಡ್ರಿ, ನಮ್ಮಲ್ಲಿರುವಂತ ನೋಡ್ರಿ ಸ್ಟೂಡೆಂಟ್ಸ್ ಟಾಪ್ 5 ಸ್ಕೋರರ್ಸ್ ಅದಾರೆ. ಓಕೆ, ನಮ್ಮಲ್ಲಿ top 5 scorers from our institute ಯಾರಪ್ಪ ಅಂದ್ರೆ ನೋಡ್ರಿ SSC GD ಒಳಗನೆ. ಓಕೆ, 2024 ಆಲ್ರೆಡಿ ನೋಡ್ರಿ. So then 135 139 marks is the highest score. Okay, which is the ನೋಡ್ರಿ ಇದು ಡೆಫಿನೆಟ್ಲಿ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಆಗ್ತದೆ, ಡೆಫಿನೆಟ್ ಆಗಿ ಕರ್ನಾಟಕದ ಹೈಯೆಸ್ಟ್. ಸೊ ನೋಡ್ರಿ ಲಾಸ್ಟ್ ಕಾನ್ಸಿಕ್ಯೂಟಿವ್ 4 ಇಯರ್ಸ್ ಇಂದ ನಮ್ಮಲ್ಲಿ SSC GD toppers ಇದ್ದಾರೆ, ರೈಟ್? ಸೊ ಇಡೀ ಕರ್ನಾಟಕಕ್ಕೆ ಹೋದ ಸಲ 126 ಹೈಯೆಸ್ಟ್, ಅದು ಪೂರಾ ಕರ್ನಾಟಕಕ್ಕೆ ಹೈಯೆಸ್ಟ್ ಆಗಿತ್ತು. ಸೊ ಈ ಸರ್ತಿ ನೋಡ್ರಿ 139, ಅದು without normalisation. Okay, without normalisation. ಇದು ನಾರ್ಮಲೈಸೇಷನ್ ಆಯ್ತಪ್ಪ ಅಂತಂದ್ರೆ ನನ್ನ ಪ್ರಕಾರ 140, 45 ವರೆಗೂ, 145 ವರೆಗೂ ಹೋಗ್ಬೋದು. Okay, so then second highest ನಾವು ನೋಡಿದಾಗ ನೋಡ್ರಿ ಎಷ್ಟಿದೆ ಅಂತಂದ್ರೆ 131 marks, third highest 125, fourth highest 124, so fifth highest ಈ ತರ ನಮ್ಮಲ್ಲಿ ನೋಡ್ರಿ. ಸೊ ಟಾಪ್ 5 ಸ್ಕೋರರ್ಸ್ ಏನಿದ್ದಾರೆ, ಸೊ ಎಲ್ಲ ಏನಪ್ಪಾ ಅಂದ್ರೆ 121 ಅಬೋವ್ ಇದಾರೆ. ಸೊ ನೋಡ್ರಿ ಇವ್ರ 100% ಸೆಲೆಕ್ಷನ್. ಈ ಇನ್ ಕೇಸ್ ಇವ್ರು ಏನಾದ್ರೂ ಫಿಸಿಕಲ್ ಮತ್ತೆ ಮೆಡಿಕಲ್ ಕ್ಲಿಯರ್ ಮಾಡಿದ್ರಪ್ಪ ಅಂದ್ರೆ ಈಸಿಲಿ ಆಗಿ ಸೆಲೆಕ್ಷನ್ ಆಗಿ ಹೋಗ್ಬಿಡ್ತಾರೆ, ಹೌದಾ? ಸೊ ಹಂಗ ನಾವು ನೋಡಿದಾಗ ನೋಡ್ರಿ ನಮ್ಮ ಸ್ಟೂಡೆಂಟ್ಸ್ ಇನ್ SSC 2024 ದೊಳಗ ಸೊ ಅಬೋವ್ 100 ಮಾರ್ಕ್ಸ್ ಮಾಡಿದವ್ರು ಎಷ್ಟು ಜನ ಅದಾರಪ್ಪ ಅಂತಾರೆ, ಸೊ ಟೋಟಲ್ 36 ಜನ ಇದಾರೆ. ಓಕೆ, ಇದು ನಮಗೆ ಒಂದು ನಾವು ಏನು ಸರ್ವೆ ಮಾಡಿ ನೋಡಿದಾಗ ಗೊತ್ತಾಗಿದ್ದು, ಇನ್ನೂ ಒಂದಷ್ಟು ಜನ ಹೇಳಿಲ್ಲ, ಬಟ್ ಅನ್ಕೋತೀನಿ ಇದಕ್ಕಿಂತ ಜಾಸ್ತಿ ಇರ್ಬೋದು. ಬಟ್ ನಮಗ್ ಗೊತ್ತಿರೋ ಪ್ರಕಾರ ಏನ ಹೇಳ್ಬೇಕಂತಂದ್ರೆ 36 ಜನ ಏನಪ್ಪಾ ಅಂದ್ರೆ 100 ಅಬೋವ್ ಸ್ಕೋರರ್ಸ್ ಇದಾರೆ. Then 43 ಜನ ಏನಪ್ಪಾ ಅಂದ್ರೆ 90 to 100 score ಇದಾರೆ. 67 ಜನ ಏನಪ್ಪಾ ಅಂತಾರೆ 80 to 90 scorers ಇದಾರೆ. ಇನ್ನು 83 ಸ್ಟೂಡೆಂಟ್ಸ್ ಏನಾದಪ್ಪ ಅಂದ್ರೆ 70 to 80 students ಇದಾರೆ, 70 to 80 marks ಮಾಡಿದ್ದಾರೆ, ರೈಟ್? ಸೊ ಒಂದು ನಾವು ಈ ಆಧಾರವಾಗಿಯೇ ನಾ ಏನಪ್ಪಾ ಅಂತಂದ್ರೆ ನಿಮ್ಗೆ ನಾವು ಒಂದು ಪ್ರೀವಿಯಸ್ಲಿ ಏನ್ ನಾನು ನಿಮ್ಗೆ ಕಟ್ ಆಫ್ ಕೊಟ್ಟಿದ್ದು, ಸೊ ಆ ಕಟ್ ಆಫ್ ಅನ್ನ ಕೊಟ್ಟಿದ್ದು, ರೈಟ್? ಸೊ ಹಾಗಾದ್ರೆ ಸೊ ನೀವು ನೋಡ್ಬೋದು ಇಲ್ಲಿ. ಎಸ್, ಅಗೇನ್ ನೋಡ್ರಿ ಒಂದು ಫಿಸಿಕಲ್ ಕಟ್ ಆಫ್ ನೋಡೋಕ್ಕಿಂತ ಮುಂಚೆ, right? So again the SSC GD notification 2025 ನೋಡ್ರಿ 2025. ಸರಿ, 2024 ನಡೆದೈತಿ, ಬಟ್ 2025 ಹೆಂಗ್ ನೋಡಿ. ಎಸ್, ಸೊ ಆಗಸ್ಟ್ ನಲ್ಲಿ ಬರ್ತಾ ಇದೆ. ಎಸ್, ಯಾವಾಗ ಬರ್ತಾ ಇದೆ ನೋಡ್ರಿ, application starts. Okay, the application starts in what? So 27 August 2024 ಇಂದ ಸ್ಟಾರ್ಟ್ ಆಗ್ತಾ ಇದೆ. So that is nothing but SSC GD 2025 notification. Okay, then expected ನೋಡ್ರಿ ಎಕ್ಸಾಮ್ ಡೇಟ್ ನಿಮ್ಗೆ ಗೊತ್ತಿರೋ ಪ್ರಕಾರ ಆಲ್ರೆಡಿ ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ಮೆಂಟ್ ಮಾಡ್ಯಾರ. ಏನಪ್ಪಾ ಅಂದ್ರೆ December or January. So December 2024 ಅಥವಾ ಜನವರಿ 2025, ರೈಟ್? ಸೊ ನೋಡ್ರಿ ಇಲ್ಲಿ ನಾವು ಎಕ್ಸ್ಪೆಕ್ಟೆಡ್ ವೇಕೆನ್ಸೀಸ್ ಎಷ್ಟು ಮಾಡ್ಬೋದು ಅಂತ ನೋಡ್ರಿ, that is the more than the 40,000, 40,000ಕ್ಕಿಂತ ಕಡಿಮೆ ಇಲ್ಲ. ಸೊ 40,000ಕ್ಕಿಂತನೂ ಜಾಸ್ತಿ ಪೋಸ್ಟ್ಗಳಿದಾವೆ. ಸೊ then ಹಾಗಾದ್ರೆ ನೋಡ್ರಿ, ಇನ್ ಕೇಸ್ ನೀವೇನಾದ್ರೂ SSC GDಗೆ ಸೆಲೆಕ್ಷನ್ ಆಗಬೇಕು ಅಥವಾ ತಯಾರಿ ಮಾಡ್ತಾ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಡೆಫಿನೆಟ್ ಆಗಿ ಬರ್ರಿ, ಜಾಯಿನ್ ಆಗ್ರಿ. ಸೊ ನಿಮ್ಮ ಯಾವುದೇ ರೀತಿ ಅಂತ ಸೊ ಏನೇ ಇರಲಿ, ಸೊ ನಿಮ್ಮನ್ನು ಪಾಸ್ ಮಾಡುವಂತ ಜವಾಬ್ದಾರಿ ನಾವು ತಗೋತೀವಿ. ಸೊ ಇವಾಗಿಂದ ಬಂದ್ರೆ ಆರಾಮ್ಸೆಯಾಗಿ ನೀವು SSC pass ಮಾಡ್ಬೋದು. ಸೊ ಅದೇ ರೀತಿ ನಮ್ದು ಸೊ ಪ್ರತಿ ತಿಂಗಳು ನಮ್ದು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇರ್ತವೆ. ಸೊ ಅಗೇನ್ ಜುಲೈ ಫಸ್ಟ್ ವೀಕ್ ಅಲ್ಲಿ ನಮ್ದು ಮತ್ತೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತದೆ. So if you are interested, so you can join. 100% ನಿಮ್ದು ಸೆಲೆಕ್ಷನ್ ಮಾಡೇ ಮಾಡ್ತೀವಿ. ಸೊ ಆ ಥರ ಗ್ಯಾರಂಟಿ ನಾವು ಕೊಡ್ತೀವಿ. ಯಾಕಂದ್ರೆ ನೀವು ನೋಡ್ಬೋದು ನಮ್ಮ ಸ್ಟೂಡೆಂಟ್ಸ್ ಎಷ್ಟು ಜನ ಸ್ಕೋರ್ ಮಾಡಿದ್ದಾರೆ. ಓಕೆ, ನೀವು ಪ್ರೀವಿಯಸ್ಲಿ ನೋಡ್ಬೋದು, ಹೋದ ವರ್ಷದ ನಮ್ಮ ಬೇಕಾದಷ್ಟು ನಾವು ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ಸೊ ಹಿಂದಿನ ವರ್ಷ ಆಲ್ಮೋಸ್ಟ್ ಮೋರ್ ದೆನ್ ಒಂದು 65ರಿಂದ 70 ಜನ ಫೈನಲ್ ಸೆಲೆಕ್ಷನ್ ಆಗೋದ್ರು, right? That is a final selection. Okay, so ಇನ್ನು ಫಿಸಿಕಲ್ ಪಾಸ್ ಆದವರು ಅಂತೂ, ಫಿಸಿಕಲ್ಗೆ ಅಂದ್ರೆ ಎಕ್ಸಾಮ್ ಪಾಸ್ ಮಾಡಿದವರು ಅಂತೂ ಸಾಕಷ್ಟು ಜನ ಇದ್ದಾರೆ. ಈಗೂ ನೀವು ನೋಡ್ಬೋದು, ಇಷ್ಟೆಲ್ಲ ಜನ ಆರಾಮ್ಸೆ ಎಕ್ಸಾಮ್ ಏನಪ್ಪಾ ಅಂದ್ರೆ ಫಿಸಿಕಲ್ ಪಾಸ್ ಆಗಿ ಆಗ್ತಾರೆ. ಬಟ್ ಫಿಸಿಕಲ್ ಪಾಸ್ ಆಗ್ತಾರೆ ಅಂತಂದ್ರೆ ನಾವು ಫೈನಲ್ ರಿಸಲ್ಟ್ ಅಂತ ಹೇಳ್ತಿಲ್ಲ. ಸೊ ಅದ್ರೊಳಗೂ ಫೈನಲ್ ರಿಸಲ್ಟ್ ಅಂತ ಹೇಳಿ ಮಿನಿಮಮ್ ಒಂದು 50% ಆದ್ರೂ ಆಗೇ ಆಗ್ತಾರೆ, ರೈಟ್? ಸೊ ಆ ರೀತಿ ನೀವು ಏನಾದ್ರು ಇನ್ ಕೇಸ್ ಸೊ ಒಂದು ಪ್ರಿಪ್ರೇಷನ್ ಮಾಡ್ತಾ ಇದ್ರೆ, ಸೊ ಡೆಫಿನೆಟ್ಲಿ ಬರ್ರಿ, ಜಾಯಿನ್ ಆಗ್ರಿ, 100% ರಿಸಲ್ಟ್ಸ್ ಅನ್ನ ಗಳಿಸ್ರಿ. ಸೊ 101% ನಿಮ್ದು ರಿಸಲ್ಟ್ ಮಾಡಿ ಕೊಡ್ತೀವಿ. ಸೊ that is a ನಮ್ಮ ಶ್ಯೂರಿಟಿ. ಓಕೆ, ಸೊ then ಹಾಗಾದ್ರೆ ಸೊ ನಿಮ್ಗೆ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಇನ್ಫಾರ್ಮೇಶನ್ ಡೆಫಿನೆಟ್ಲಿ ಈ ನಂಬರ್ಸ್ ಗಳಿಗೆ ನೀವು ಕಾಲ್ ಮಾಡ್ಬೋದು ಮುಖಾಂತರ ತಿಳ್ಕೊಬಹುದು. ಓಕೆ, ಸೊ then ಹಾಗಾದ್ರೆ ನೋಡೋಣ. So in the next, okay, so ಹಾಗಾದ್ರೆ ಫಿಸಿಕಲ್ ಏನ್ ಕಟ್ ಆಫ್ ಆಗ್ಬೋದು, ರೈಟ್? ಸೊ ನನ್ನ ಪ್ರಕಾರ ನೋಡ್ರಿ, ಈ ವರ್ಷ ಫಿಸಿಕಲಿ ಕಟ್ ಆಫ್ ಅಂತಾರೆ ಜನರಲ್ ಮೆರಿಟ್ ಅವರು 65 ಮತ್ತು 65ಕ್ಕಿಂತ ಜಾಸ್ತಿ ಮಾಡ್ತಾ ಇದ್ರೆ, ರೈಟ್? ಅವ್ರದ್ದು ಏನಾದ್ರು ಸ್ಕೋರ್ 65 ಅಥವಾ 65ಕ್ಕಿಂತ ಜಾಸ್ತಿ ಇತ್ತಂದ್ರೆ then definitely they will be qualified for the physical. Okay, ಅದೇ OBC ಅವರು 63 ಅದಕ್ಕಿಂತ ಜಾಸ್ತಿ ಇದ್ರೆ ಫಿಸಿಕಲ್ ಕ್ವಾಲಿಫೈ ಆಗ್ತಾ ಇದ್ದಾರೆ. SC ಅವರು ನೋಡ್ಬೇಕಾದ್ರೆ ನೋಡ್ರಿ, SC ಅವರು 60 60ಕ್ಕಿಂತ ಜಾಸ್ತಿ ಇದ್ರೆ ಕ್ವಾಲಿಫೈ ಆಗ್ತಾರೆ. ST category ಅವ್ರು ನೋಡಿದಾಗ 58 ಅಥವಾ 58 ಜಾಸ್ತಿ ಮಾಡಿದ್ರೆ definitely physical qualify. This a physical qualified. Okay, so ಇದು ನಾವು ಫೈನಲ್ ಹೇಳಿರೋದು ಆಗಲೇ, ರೈಟ್? ಇದು ಏನಪ್ಪಾ ಅಂದ್ರೆ ಫಿಸಿಕಲ್. ಸೊ ಹಾಗಾದ್ರೆ EWS ನವ್ರು ಏನಪ್ಪಾ ಅಂದ್ರೆ ಸೊ ಡೆಫಿನೆಟ್ಲಿ ಇವರು ಫಿಸಿಕಲ್ ಕ್ವಾಲಿಫೈ ಆಗ್ತಾರೆ. ಎಷ್ಟು? 56 ಆಗಿತ್ತಪ್ಪ ಅಂದ್ರೆ ಫಿಸಿಕಲ್ ಕ್ವಾಲಿಫೈ ಆಗ್ತಾರೆ. ಓಕೆ, ಅದೇ ರೀತಿ ಮಹಿಳೆಯರಲ್ಲಿ ನೋಡಿದಾಗ ನೋಡ್ರಿ, 57 general, 53 OBC, then SC 51, ST ಕೂಡ 51, OB ನೋಡ್ರಿ EWS category ಇದ್ರೆ 48 ಮಾರ್ಕ್ಸ್ ಮಾಡಿದ್ರು ಕೂಡ ಇದು ಫಿಸಿಕಲ್ ಕ್ವಾಲಿಫೈ ಆಗ್ತಾರೆ. This is not only ಏನಪ್ಪಾ ಅಂದ್ರೆ ಫೈನಲ್ ಸೆಲೆಕ್ಷನ್ ಅಲ್ಲ, ಇದು ಫಿಸಿಕಲ್ ಸೆಲೆಕ್ಷನ್. ಓಕೆ, ನಾನು ನಿಮಗೆ ಏನೋ ಒಂದು ಫೈನಲ್ ಸೆಲೆಕ್ಷನ್ ಬಗ್ಗೆ ನಿಮ್ಗೆ ಇದೆ. ಎಸ್, ಯಾವುದು ಇದು ಒಂದು final cut off. Okay, so ನೋಡ್ರಿ, ಸೊ ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ ಅಂತಾರೆ ಈ ವಿಡಿಯೋವನ್ನ ಸೊ ಅಗೇನ್ ರಿಪೀಟ್ ನೋಡ್ತಾ ಇರ್ರಿ, ರೈಟ್? ಸೊ ಪರ್ಫೆಕ್ಟ್ಲಿ ಅರ್ಥ ಆಗ್ತದೆ. ಇದ್ರ ಬಗ್ಗೆ ಅಗೇನ್ ಅಗೇನ್ ಏನಾದ್ರು ನಿಮ್ಗೆ ಡಿಸ್ಕಷನ್ ಮಾಡ್ಬೇಕಿತ್ತಪ್ಪ ಅಂದ್ರೆ ಸೊ ಪರ್ಸನಲಿ ಕಾಲ್ ನಮ್ಮ ನಂಬರ್ ಕೊಟ್ಟಿದ್ದೀವಿ, ಸೊ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನೀವು ಇನ್ ಕೇಸ್ ಏನಾದ್ರು ನಮ್ಮ ಕ್ಲಾಸಿಗೆ ಜಾಯಿನ್ ಆಗ್ಬೇಕಿತ್ತಪ್ಪ ಅಂದ್ರೆ ಸೊ ಡೆಫಿನೆಟ್ಲಿ ಬರ್ರಿ, ಸೊ ಜಾಯಿನ್ ಆಗ್ರಿ, 100% ರಿಸಲ್ಟ್ ಅನ್ನ ಮಾಡ್ಕೊಳ್ರಿ. ಸೊ ಯಾಕಂದ್ರೆ ಸೊ ನೋಡ್ರಿ, ಡಿಸೆಂಬರ್ ಅಂತಂದ್ರೆ ಇನ್ನೂ ನಿಮಗೆ ಬೇಕಾದಷ್ಟು ಟೈಮ್ ಇದೆ. ಈ ಟೈಮ್ ಅಲ್ಲಿ ನೀವು ಬೇಕಾದಂಗ ಪ್ರಿಪ್ರೇಷನ್ಸ್ ಅನ್ನ ಮಾಡ್ಕೋಬಹುದು. ಸೊ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಸೊ ಎಲ್ಲರೂ ಒಂದು ಗೌರ್ಮೆಂಟ್ ಜಾಬ್ ಹಿಡೀಲಿ ಅಂತ ಆಶಯಿಸುತ್ತಾ ಇಲ್ಲಿಗೆ ನಾನು ಏನಪ್ಪ ಅಂದ್ರೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.